ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿ ಪತ್ರಿಕಾ ಭವನದಲ್ಲಿ ಪತ್ರಕರ್ತರ ಸಂಘದ ಅದ್ದೂರಿ ಪದಾಧಿಕಾರಿಗಳ ಆಯ್ಕೆ, ಶಾಸಕ ನಾರಾ ಭರತ್ ರೆಡ್ಡಿ ಉದ್ಘಾಟನೆ. ಕರ್ನಾಟಕ ಪತ್ರಕರ್ತರ ಸಂಘ ಬಳ್ಳಾರಿ ಘಟಕದ ಹೊಸ ನೇಮಕಾತಿ ಘೋಷಣೆ. ಮಾಧ್ಯಮ ಕ್ಷೇತ್ರದ ಶಕ್ತಿ ಬಳ್ಳಾರಿಯಲ್ಲಿ ಪತ್ರಕರ್ತರ ಸಂಘದ ನೂತನ ತಂಡಕ್ಕೆ ಅಧಿಕೃತ ಚಾಲನೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ನಾರಾ ಭರತ್ ರೆಡ್ಡಿ, ಪತ್ರಿಕಾ ವಲಯ ಸಮಾಜದ ನಾಲ್ಕನೇ ಕಂಬ, ಜನರ ಸಮಸ್ಯೆಗಳನ್ನ ಜವಾಬ್ದಾರಿಯಿಂದ ಬೆಳಕಿಗೆ ತರುವಲ್ಲಿ ಪತ್ರಕರ್ತರ ಪಾತ್ರ ಅಪ್ರತಿಮ. ಹೊಸ ತಂಡವು ನಿಷ್ಠೆಯೊಂದಿಗೆ ಕಾರ್ಯನಿರ್ವಹಿಸಲಿ ಎಂದು ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಮುರುಗೇಶ್ ಬಿ ಶಿವಪೂಜಿ, ಮಹಾಪೌರ ಪಿ ಗಾದೆಪ್ಪ, ಉಪ ಮಹಾಪೌರ ಮುಬೀನಾ, ಮಾಜಿ ಮಹಾಪೌರ ಎಂ ರಾಜೇಶ್ವರಿ ಸುಬ್ಬರಾಯುಡು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ನಿಷ್ಠಿ ರುದ್ರಪ್ಪ, ನೂತನ ಅಧ್ಯಕ್ಷರಾದ ಯಾಲ್ವಿ ವಲಿ ಬಾಷಾ ಸೇರಿದಂತೆ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ವಿವಿಧ ತಾಲೂಕಿನ ಆಹ್ವಾನಿತ ಪತ್ರಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ವರದಿಗಾರರಿಗೆ 20,000ಗಳ ಸಹಾಯಧನ ಮಾಡಿದ್ದು, ವಿಜಯನಗರ ಜಿಲ್ಲೆ ಹೊಸಪೇಟೆ ವರದಿಗಾರ ಕಿಡ್ನಿ ಸಮಸ್ಯೆಯಿಂದ ಚಿಕಿತ್ಸೆ ಪಡೆಯಲು 10,000 ರೂಪಾಯಿ.
ಅವರೇ ಮತ್ತು ಎಲ್ಲ ನನ್ನ ಪತ್ರಕರ್ತ ಮಿತ್ರರೇ, ಸ್ನೇಹಿತರೆ, ಇವತ್ತೇನು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಅತಿ ಸರಳ ಮತ್ತು ವಿಜೃಂಭಣೆ, ಅದು ಚೊಕ್ಕವಾಗಿ ಚಕ್ಕವಾಗಿ ಆಗಿದೆ. ಇದು ತಾವುಗಳು ಸಾರ್ವಜನಿಕ ಹತ್ರ ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕನೇ ಅಂಗ ನೀವೇ. ತಮ್ಮ ಸತ್ಯಾಂಶ, ತಮ್ಮ ಒಂದು ಸುದ್ದಿಗಳ ಮೂಲಕ ಪರಿಸರ, ಸಮಾಜ, ಸಾರ್ವಜನಿಕರಲ್ಲಿ ಎಚ್ಚೆತ್ತುಕೊಳ್ಳುವ ಜವಾಬ್ದಾರಿ ನಿಮ್ಮ ಮೇಲೆ ಜಾಸ್ತಿ ಇರ್ತದೆ. ತಾವುಗಳ ಮಾರ್ಗದರ್ಶನ ನೀಡಿದಲ್ಲಿ ಸಮಾಜ ಪರಿವರ್ತನೆ ಆಗಲಿಕ್ಕೆ ಒಂದು ಬಹು ಮುಖ್ಯವಾದ ಪಾತ್ರ ಇರ್ತದೆ ಅಂತ ಹೇಳ್ತಾ, ನಮ್ಮ ಪಾಲಿಕೆ ಮತ್ತು ಶಾಸಕರಿಂದ ನಿಮ್ಮ ಕೆಲವು ಸಮಸ್ಯೆಗಳು ಏನು ಒಂದ್ಸಲ ಮಾತಾಡಿದ್ರು ಇವರು, ನಮಗೇನು ಕೆಲವು ವಿಷಯಗಳಂತೇಳಿ ಶಾಸಕರು ತಮ್ಮ ಮೇಲೆ ಭಾಳ ಉತ್ಸುಕರಿದ್ದಾರೆ. ನಮಗೂ ಸಹ, ನಮ್ಮ ಸರ್ಕಾರಕ್ಕೂ ಸಹ ಭಾಳ ಉತ್ಸುಕವಾಗಿದೆ. ನಿಮ್ಮ ಏನೇ ಮುಂದೆ ಸಮಸ್ಯೆ ಶಾಸಕರಲ್ಲಿ ನಾವು ಬಗೆಹರಿಸ್ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ಪದಗ್ರಹಣ ಕಾರ್ಯಕ್ರಮ ಯಶಸ್ವಿಯಾಗಿ ಅಂತ ಹೇಳಿ ಶುಭ ಹಾರೈಸ್ತೇನೆ.
ಶಾಲ್ ಒಳಗೆ ಹಾಕಿ ಹೊಡೆದ್ರಂತ. ಹಂಗೆ ನಮ್ಮ ಚಿದಾನಂದಪ್ಪ ಅವರು ಭಾಳ ಚೆನ್ನಾಗಿ ಹೇಳಿದರು. ಮತ್ತು ಇಲ್ಲಿ ನಮ್ಮ 3 ಸಾರಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಅಂದರೆ ಭಾಳ ಖುಷಿ ಆಯ್ತು ಕೇಳಿ ನನಗೆ. ನಿಷ್ಠಿ ಸಾಹೇಬ್ರೆ ಅಲ್ಲಿ ಶಾಸಕರಾಗಿದೆ ಮತ್ತು ಕೆಲವರು ಮಾತಾಡಿದರು.
ನನಗೆ ನೆನಪಿದ್ದಂಗ ನಮ್ಮ ಶಾಸಕ ಭರತ್ ರೆಡ್ಡಿಯವರ ತಂದೆಯವರು ಸೂರ್ಯನಾರಾಯಣ ರೆಡ್ಡಿಯವರು ನಮ್ಮ ಒಂದೆರಡು ಮೂರು ಕಾರ್ಯಕ್ರಮಕ್ಕೆ ಬಂದಾಗ ನಾನು ಇದ್ದೆ ಅಂತ ಅನಿಸ್ತದ ಅವ್ರ ಜೊತೆಯಲ್ಲಿ. ಅವರು ನಮ್ಮ ಸಂಘದ ಬಗ್ಗೆ ಆವಾಗಲೂ ಭಾಳ ಚೆನ್ನಾಗಿ ಮಾತಾಡಿದರು, ಆಮೇಲೆ ಭಾಳ ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ರು ಅಂತ ನನಗನ್ನಿಸ್ತದೆ. ಅದೇ ಅದೇ ನನಗೆ ಅವ್ರಿಗೆ ನಾನು ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾಳ ಚಿಕ್ಕ ವಯಸ್ಸಿನ ಶಾಸಕರು ಅಂತ ಹೇಳಿದ್ರಿ. ಇಲ್ಲಿ ಬಳ್ಳಾರಿಯಿಂದ ಮತ್ತೊಬ್ಬ ಚಾಕ್ಲೇಟ್ ಬಾಯ್ ಇದ್ದ, ಚಿಕ್ಕ ವಯಸ್ಸಿನ ಶಾಸಕ, ಈಗ ಅವರಿಲ್ಲ ಅನ್ನಿಸ್ತದೆ. ಅವರು ಕಂಪ್ಲಿಯವ್ರು ಸೋತರು ಅನ್ನಿಸ್ತದೆ ಈ ಸಾರಿ ಅವರು. ನಮ್ಮ ಗಣೇಶ ಹುಕ್ಕೇರಿ ಅಷ್ಟೇ ಭಾಳ ಸಣ್ಣ ವಯಸ್ಸಿನ MLA ಅಂತ ತಿಳ್ಕೊಂಡಿದ್ನಿ ನಾನು. ಈಗ ಅವ್ರ ಜಾಗ ಇವ್ರು ತಗೊಂಡಾರ ಅಂತ ಅನಿಸ್ತದೆ ನನಗೆ. ಭಾಳ ಖುಷಿ ಆಗ್ತದೆ ಸಣ್ಣ ವಯಸ್ಸಿನೊಳಗೆ ಒಂದು ದೊಡ್ಡ ಹುದ್ದೆಗೆ ಬಂದರೆ ಅವರು ಕೆಲಸ ಮಾಡುವಂಥ ಆಸಕ್ತಿ ಇರ್ತದೆ, ಹುರುಪಿರ್ತದೆ, ಶಕ್ತಿ ಇರ್ತದೆ, ವಯಸ್ಸಿರ್ತದೆ. ಬಹಳಷ್ಟನ್ನು ನಾವು ಇಲ್ಲಿ ಅಪೇಕ್ಷೆ ಮಾಡ್ಬೋದು ಅಂತ ಹೇಳ್ತೀನಿ. ಇದೆಲ್ಲ ಜನರಲ್ ಆಗಿ ನಾವು ಮಾತಾಡಿದ್ದಾಯಿತು. ನಮ್ಮ ಪತ್ರಕರ್ತರಿಗೆ ಸಂಬಂಧಪಟ್ಟಂಗೆ ಶಾಸಕರು ಹೇಳಿದರು, ನಮ್ಮ ಗಾದೆಪ್ಪನವರು ಹೇಳಿದರು, ಈಗ ಚಿದಾನಂದಪ್ಪನವರು ಹೇಳಿದರು. ಭಾಳ ಅವರು ಒಳ್ಳೆಯದಾಗೂ ಹೇಳಿದ್ದಾರೆ, ಸ್ವಲ್ಪ ಬೇಜಾರು ಮಾಡಿಕೊಂಡು ಹೇಳಿದ್ದಾರೆ. ಎರಡನ್ನೂ ಸಮಾನವಾಗಿ ನೀವು ಸ್ವೀಕರಿಸ್ತೀರಿ ಅಂತಲೇ ನಾನು ಆಶಯ ವ್ಯಕ್ತ ಮಾಡ್ತೀನಿ. ಯಾಕಂದರೆ ನಮ್ಮಲ್ಲಿ ಒಂದು ಗಾದೆ ಐತೆ, ಪ್ರತಿ ದಿವಸ ಹುಗ್ಗಿ ಮುಳುಮುಳು ಅಂತ. ಹುಗ್ಗಿ ಹೆಚ್ಚಾದರೂ ಮುಳುಮುಳು ಅಂತ. ಹಂಗೆ ಯಾವಾಗಲೂ ನಿಮ್ಮನ್ನು ಹೊಗಳಿ ಹೊಗಳಿನ ನಾವು ಬರೀತಿರ್ಬೇಕು ಅಂತ ಅಪೇಕ್ಷೆ ಮಾಡೋದಕ್ಕಿಂತಲೂ ಯಾವಾಗಾದರೂ ನಾವು ತೆಗಳಿದಾಗನೂ ನೀವು ನಾ ಅದನ್ನು ಓದೇ ಇಲ್ಲ ಅಂತಂದು ನೀವು ಸುಮ್ಮನಿದ್ರೆ ಭಾಳ ಖುಷಿ ಆಗ್ತೈತೆ ನಮಗೆ. ಅದು ಹೊಗಳಿದ್ದನ್ನು 10 ಸಾರಿ ನಾವು ನಿಮ್ಮನ್ನು ಹೊಗಳಿದ್ದನ್ನು ಮರೆತು ಒಂದೇ ಒಂದು ಸಾರಿ ನಾವು ತೆಗಳಿದಾಗ ಅನಿವಾರ್ಯ ಕಾರಣಕ್ಕಾಗಿ ಅದನ್ನು ನೀವು ಒಂದು ದೊಡ್ಡದಾಗಿ ಮಾಡಿಕೊಂಡ್ರೆ ಕಷ್ಟ ಆಗ್ತದೆ, ನಮಗೆ ಕೆಲಸ ಮಾಡೋದು ಕಷ್ಟ ಆಗ್ತದೆ. ನಾವು ನಿಮ್ಮವರೇ, ನೀವು ನಮ್ಮವರೇ. ನಿಮ್ಮ ಕೆಲಸ ಮಾಡೋ ವ್ಯಾಪ್ತಿ ಬೇರೆ ಆಗ್ತದೆ, ನಮ್ಮ ಕೆಲಸ ವ್ಯಾಪ್ತಿ ಮಾಡೋ ಬೇರೆ ಆಗ್ತದೆ. ಬಟ್ ಕೆಲಸ ಕೆಲಸ ಎಲ್ಲ ಒಂದೇ. ನೀವು ಸಮಾಜಕ್ಕಾಗಿ ಮಾಡೋದು, ನಾವು ಸಮಾಜಕ್ಕಾಗಿ ಮಾಡೋದು. ಈ ವಿಚಾರವನ್ನು ತಮ್ಮ ಮುಂದೆ ಹೇಳ್ತಾ ಭಾಳ ಚೆನ್ನಾಗಿ ಒಂದು ವಿಷಯನ ನಾನು ಶಾಸಕರ ಗಮನಕ್ಕೆ ತಂದೆ. ನಾನು ಭಾಳ ಕೃತಜ್ಞಾಗಿದ್ದೀನಿ ನಿಮ್ಗೆ. ಯಾಕಂದ್ರೆ ಹೇಳಿದ ತಕ್ಷಣ ನೀವು ಅದನ್ನು ಅಟೆನ್ಷನ್ ಮಾಡಿ ಇಮಿಡಿಯೇಟಾಗಿ ನೀವು ಅದನ್ನು ಇಲ್ಲಿ ಅನೌನ್ಸು ಮಾಡಿದ್ರಿ. ಸನ್ಮಾನ್ಯ ಗಾದೆಪ್ಪನವರು ಇಲ್ಲಿ ಅದಾರ, ಅವರಿಗೂ ನಾನು ವಿನಂತಿ ಮಾಡ್ಕೊಳ್ತೀನಿ. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಪತ್ರಕರ್ತರಿಗಾಗಿ ಹೆಲ್ತ್ ಇನ್ಶೂರೆನ್ಸ್ ಅನ್ನುವಂಥ ಒಂದು ಯೋಜನೆಯನ್ನು ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅಂದರೆ ಎಷ್ಟು ಏನು ಹೇಳ್ತೀವಿ ನಾವು, ಬಜೆಟ್ ಏನಿರ್ತದಲ್ಲ ಮಹಾನಗರ ಪಾಲಿಕೆಯಲ್ಲಿ, ಅದರಲ್ಲಿ ಒಂದಿಷ್ಟು ಪರ್ಸೆಂಟನ್ನು ತೆಗೆದು ಒಂದು ನಿಧಿ ಅಂತ ಇಟ್ಟುಬಿಟ್ಟಾರೆ. ಪ್ರತಿ ವರ್ಷ ಅಷ್ಟು ಬಜೆಟನ್ನು ನಾವು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ಗೇನೋ ಕಟ್ತಾರೆ ಮಹಾನಗರ ಪಾಲಿಕೆಯವರು. ಅದರಿಂದ 5 ಲಕ್ಷ ರೂಪಾಯಿಗಳ ಹೆಲ್ತ್ ಇನ್ಶೂರೆನ್ಸನ್ನು ಮಾಡ್ತದೆ. ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರೆ, ಅಂದರೆ ಜನರಲ್ ಆಗಿ ಏನಾದರೂ ಕಸಾರಿಕೆ ಆಪ್ರೇಷನ್ ಅದು ಇದು ಬಂದು ಪತ್ರಕರ್ತ, ಅವ್ರ ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲಾದ್ರೊಳಗೆ ಕವರ್ ಆಗ್ತಾರೆ. 5 ಲಕ್ಷ ಎಲ್ಲರಿಗೂ ಸೇರಿ.
ಅದನ್ನೊಂದು ತಾವು ಕೂಡ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದರೆ ಭಾಳ ಚಲೋ ಆಗ್ತದೆ ಅಂತ ನಾನು ಹೇಳಿದೆ. ನಮ್ಮ ಶಾಸಕರು ತಕ್ಷಣ ಅದನ್ನು ಒಪ್ಕೊಂಡು ಅನೌನ್ಸ್ ಮಾಡಿದರು. ಅವರಿಗೆ ನಾನು ನಮ್ಮೆಲ್ಲ ಸದಸ್ಯರ ಪರವಾಗಿ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಾಯಕರು ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ಯಾಕಂದರೆ ನಮ್ಮ ಪತ್ರಕರ್ತರ ಅಸೋಸಿಯೇಷನ್ ಒಂದು ಪ್ರೋಗ್ರಾಮ್ ಅಂದಿದ ತಕ್ಷಣವೇ ನಮ್ಮ ನಗರದ MLA ಆಗಿರ್ತಕ್ಕಂಥ ಭರತ್ ರೆಡ್ಡಿಯವರು ಇಲ್ಲ ಒಪ್ಕೊಂಡಿಲ್ಲ, ನಾನು ಬರ್ತೀನಿ, ನೀವು ಪ್ರೋಗ್ರಾಮನ್ನು ಆಯೋಜನೆ ಮಾಡಿರಿ ಅಂತಂದೇಳಿ ನಮಗೆ ತಿಳಿಸಿ ಇವತ್ತು ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಮೇಯರ್ ಮತ್ತು ಉಪಮೇಯರ್ ಅವರು ಕೂಡ ನಾನು ಅವ್ರಿಗೆ ಭೇಟಿ ಮಾಡಿ, ಅಣ್ಣ ಈ ಥರ ಪ್ರೋಗ್ರಾಮ್ ಇದೆ ಅಂದರೆ ನಿಮ್ಮ ಹಿಂದೆ ನಾನು ಯಾವಾಗಲೂ ಇರ್ತೇನೆ, ನೀವು ನನಗೆ ಹೇಳೋ ಅವಶ್ಯಕತೆ ಇಲ್ಲ, ನನಗೆ ನೀವು ಬರೀ ಒಂದು ಫೋನ್ ಮಾಡಿ ತಿಳಿಸ್ರಿ, ನಾನು ಬರ್ತೀನಿ ಅಂತಂದೇಳಿ ಹೇಳಿದ್ರು. ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಿದ್ದಾರೆ, ಅವ್ರಿಗೂ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರಾಗಿರ್ತಕ್ಕಂಥ ಚಿದಾನಂದಪ್ಪ ಅವರು ಕೂಡ ಬಂದಿದ್ದಾರೆ, ಅವರಿಗೆ ಕೂಡ ಅಭಿನಂದನೆಗಳನ್ನು ತಿಳಿಸ್ತೀನಿ. ಮಾಜಿ ಮೇಯರ್ ಆಗಿರ್ತಕ್ಕಂಥ ರಾಜೇಶ್ವರಿ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಅಭಿನಂದನೆಗಳು. ನಿಷ್ಠಿ ರುದ್ರಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಅಭಿನಂದನೆಗಳು ತಿಳಿಸ್ತೀನಿ. ವಿವೇಕ್ ಅವರು ಬಂದಿದ್ದಾರೆ, ಮತ್ತು ಕುಬೇರ ಅವರು ಬಂದಿದ್ದಾರೆ, ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಪತ್ರಕರ್ತ ಸ್ನೇಹಿತರು ಎಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ಹೋಗ್ಬೇಕಂತಂದೇಳಿ ನನ್ನ ಮನವಿ.
ಕರ್ನಾಟಕ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ನಮ್ಮ ಹೋರಾಟ ಯೋಧ, ಯೋಧ ಅಂತಲೇ ಕರಿಬೇಕು. ಎಷ್ಟು ಕೇಸ್ ಇದಾವೋ ಗೊತ್ತಿಲ್ಲ. ನಿರಂತರವಾಗಿ ಯಾರೇ ಎಷ್ಟು ಶಕ್ತಿವಂತರಿದ್ದರೂ ಜನಕ್ಕೆ ಏನು ಸತ್ಯ ಅನ್ನೋದು ತಿಳಿಸೋದ್ರಲ್ಲಿ ಯಾವತ್ತು ಮುಂದೆ ನಿಂತ್ಕೊಳ್ಳೋ ವ್ಯಕ್ತಿ ಯಾರನ್ನಂದ್ರೆ ಅದು LP ವಲಿ ಭಾಷಾ. ಇವತ್ತು ಇಂಥ ಅಧ್ಯಕ್ಷರು ನಿಮ್ಮ ಸಂಘಕ್ಕೆ ಸಿಕ್ಕಿದ್ದಕ್ಕೋಸ್ಕರ ಇಲ್ಲಿ ಹಲವಾರು ಜನ ಯುವಕರು ನೋಡ್ತಿದ್ದೆ. ಈಗೆಲ್ಲ ನಾವು ಸರ್ಟಿಫಿಕೇಟ್ಗಳು ಕೊಡೋರು, ಇಂಥವರು ನಮ್ಮ ವಲಿ ಭಾಷಾ ಅಣ್ಣವರು, ನಮ್ಮ ಬಜಾರಪ್ಪ ಅಣ್ಣನವರು, ನಮ್ಮ ಪಂಪನಗೌಡರು ಎಲ್ಲರೂ ಬಡವರೇ. ಆದರೂ ಕೂಡ ಒಂದು ಪತ್ರಕರ್ತರಾಗಬೇಕಂತೇಳಿ ಒಂದು ಕನಸು ಕಟ್ಕೊಂಡು ಇವತ್ತು ಈ ಸ್ಥಾನಕ್ಕೆ ನೀವು ವಿಶೇಷವಾಗಿ ನಿಮ್ಮ ಹೆಸರುಗಳು ಎಲ್ಲರಿಗೂ ಚಿರಪರಿಚಿತ. ಯಾವ ರೀತಿಯಲ್ಲಿ ಪ್ರತಿಯೊಬ್ಬರಿಗೆ ಏನೋ ಇವ್ರ ಹತ್ರ ಹೋದರೆ ಧೈರ್ಯವಾಗಿ ಮುಂದೆ ಇಂಥವ್ರು ಮಂತ್ರಿ ಇರ್ಬೋದು, MLA ಇರ್ಬೋದು, ಅವೇನು ಭಯ ಇಲ್ದಂಗೆ ನೇರವಾಗಿ ಜನಕ್ಕೆ ಏನು ಬೇಕೋ ಅದನ್ನು ಬರೆಯೋಂಥ ಪತ್ರಕರ್ತರು ಯಾರನ್ನಿದ್ದಾರೆ ಅಂತಂದರೆ ಅದು ನೀವಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇವತ್ತು ರಾಜಕಾರಣಿಗಳು ಪತ್ರಕರ್ತರು ಯಾವ ರೀತಿ ಅಂದರೆ ಅತ್ತೆ ಸೊಸೆ ಇದ್ದಂಗೆ, ಜನರಿದ್ದಾಗ ಎಲ್ಲರೂ ಚೆನ್ನಾಗಿರ್ತೀವಿ ನಾವು, ಮನೆಗೆ ಹೋದ್ಮೇಲೆ ಕಚ್ಚಾಡ್ಕೋಬೋದು. ಹಂಗೆ ನಾಲ್ಕು ಮಂದಿ ಇಂಥ ಕಾರ್ಯಕ್ರಮಕ್ಕೆ ಬಂದಾಗ ನಾವು ನಿಮ್ಮನ್ನು ಹೊಗಳ್ಬೇಕು, ನೀವು ನಮ್ಮನ್ನು ಹೊಗಳ್ಬೇಕು. ಆದರೆ ಪೇಪರ್ ನೋಡಿದ ತಕ್ಷಣ ನಮಗೆ ಯಾವ ರೀತಿಯಲ್ಲಿ ತರಾಟೆ ತಗೋಬೇಕು ಆ ರೀತಿಯಲ್ಲಿ ತರಾಟೆ ತಗೊಂಡಿರ್ತಾರೆ. ಅದು ನಿಮ್ಮ ಪ್ರೊಫೆಷ್ನಲ್ ಎಥಿಕ್ಸ್, ಅದು ನೀವು ಮಾಡಲೇಬೇಕು. ಯಾಕಂದರೆ ಪತ್ರಕರ್ತರಂದರೆ ನಾವೇನು ತಪ್ಪುಗಳು ಮಾಡ್ತಿದ್ದೀವಿ, ಈ ಸಮಾಜದಲ್ಲಿ ಏನು ನಡೀತಿದೆ ಅನ್ನೋದು ಜನಕ್ಕೆ ತೋರಿಸೋಂಥ ಕೆಲಸನೇ ಪತ್ರಕರ್ತರು. ಅವಾಗವಾಗ ನಮಗೂ ನೋವಾಗ್ಬೋದು, ಆದರೆ ನಮಗೂ ತಿಳುವಳಿಕೆ ಬರುತ್ತೆ. ಇಂಥ ತಪ್ಪುಗಳು ನಾವು ನಡೀತಿದೆ, ಇಂಥ ತಪ್ಪುಗಳು ನಡೆದಾಗ ನಮಗೆ ಗೊತ್ತಿಲ್ಲದೇನೆ ಸ್ವಲ್ಪ ತಪ್ಪುಗಳು ನಡೀತಿರ್ತವೆ. ಅವು ನಮಗೆ ಗೊತ್ತಾಗೋದು ಯಾವ ರೀತಿಯಲ್ಲಿ ಅಂತಂದರೆ, ತಮ್ಮಂಥ ಪತ್ರಕರ್ತರು ಎಲ್ಲರೂ ಸೇರ್ಕೊಂಡು ಒಂದು ವಿಷಯವನ್ನು ನ್ಯೂಸ್ ಮಾಡಿದಾಗೆ ನಮಗೆ ಗೊತ್ತಾಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮ ಸಂಘದ ಜೊತೆಗೆ ಯಾವತ್ತಾಗಿರ್ಬೋದು, ನಾನಾಗಿರ್ಬೋದು, ನಮ್ಮ ಮೇಯರ್ ಅವರಾಗಿರ್ಬೋದು, ನಮ್ಮ ಪಕ್ಷದವರಾಗಿರ್ಬೋದು, ಏನೇ ಸಹಕಾರ ಆಗಿರ್ಬೋದು. ಇವತ್ತು ಅಣ್ಣವ್ರು ಹೇಳ್ತಿದ್ರು, ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಪತ್ರಕರ್ತರಿಗೋಸ್ಕರ ಒಂದು ವಿಮೆಯನ್ನು ಮಾಡಿದ್ದಾರೆ 5 ಲಕ್ಷ ರೂಪಾಯಲ್ಲಿ, ನೀವೇನನ್ನ ಮಾಡ್ಬೋದೇನೋ ನೋಡಿ ಅಂತಂದರೆ ಅಣ್ಣವ್ರು ಕೇಳಿದೆ, ಆ ಆರ್ಡ್ರ್ ಯಾವ ರೀತಿಯಲ್ಲಿರುತ್ತೋ ನೋಡ್ರಣ್ಣ, ನಾನು ಅಧಿವೇಶನಕ್ಕೆ ಬೆಳಗಾವಿ ಬರ್ತಿದ್ದೀನಿ, ಅಲ್ಲಿ ಕುಂತ್ಕೊಂಡಾಗ ಅದು ನೀವು ಆರ್ಡ್ರ್ ಕೊಟ್ಟರೆ ನಾವು ಖಂಡಿತವಾಗಿ ನಮ್ಮ ಬಳ್ಳಾರಿ ಮಹಾನಗರ ಪಾಲಿಕೆಯಿಂದ ನಮ್ಮ ಮೇಯರ್ ಅವ್ರಿಗೆ, ಉಪ ಮೇಯರ್ ಅವ್ರಿಗೆ ಕೇಳ್ಕೊತಿದ್ದೀನಿ, ನಾವು ದಯಮಾಡಿ ಏನಾದ 5 ಲಕ್ಷ ರೂಪಾಯಿ ವಿಮೆಯನ್ನು ನೀವು ಹೇಳಿದ್ರು ಅದನ್ನು ನಮ್ಮ ಎಲ್ಲ ಪತ್ರಕರ್ತರಿಗೆ ನಾವು ಮಾಡಬೇಕು. ಯಾಕಂದರೆ ಹಗಲು ರಾತ್ರಿ ಎಲ್ಲೆಲ್ಲೋ ಹೋಗಿ ಇವರು ಸುದ್ದಿಗಳನ್ನು ಮಾಡ್ತಾ ಎಷ್ಟೋ ತೊಂದರೆಗಳನ್ನ ಇರ್ತಾರೆ. ಇವ್ರಿಗೇನು ಏನೋ ಕೆಟ್ಟದಾಗುತ್ತಂತ ಬಯಸೋದಲ್ಲ, ಹಂಗೇನಾದ್ರು ಸಂದರ್ಭದಲ್ಲಿ ಅಂಥದ್ದು ಆದಾಗ ಒಂದು ಅವ್ರ ಕುಟುಂಬಕ್ಕೆ ಇರಲಿ ಇಂಥದ್ದು ಅಂತೇಳಿ ವಿಮೆಯನ್ನು ಅಣ್ಣವರು ಒಳ್ಳೆಯ ಉದ್ದೇಶದಿಂದ ಹೇಳಿದ್ದಾರೆ. ಅದನ್ನು ಮಾಡಿಕೊಡೋ ಜವಾಬ್ದಾರಿ ನಮ್ದಂತ ಹೇಳ್ತಾ, ಇಂಥ ಕಾರ್ಯಕ್ರಮಗಳು ಇನ್ನೂ ದೊಡ್ಡ ಮಟ್ಟದ ಕಾರ್ಯಕ್ರಮಗಳು ಒಲಿಭಾಷ್ ಅವರು, ಬಜಾರಪ್ಪಣ್ಣವರು, ಪಂಪನಗೌಡರು ಎಲ್ಲರೂ ಮಾಡಬೇಕು, ನಮ್ಮ ಗಿರೀಶ್ ಅವರು ಎಲ್ಲರೂ ಮಾಡಬೇಕು. ತಮಗೆ ನಿರಂತರವಾಗಿ ನಮ್ಮ ಸಹಕಾರ ಇರುತ್ತಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.